ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಬ್ಲೌಸ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಯಾವ ಥರ ಕ್ಲಾಸ್ ಕ್ಲಾಸಲ್ಲಿ ನಿಮಗೆ ಹೇಳಿಕೊಡ್ತಿದ್ದೇನೆ. ಸ್ಟಿಚಿಂಗ್ ಯಾವ ಥರ ಮಾಡೋದು, ಹಾಗೆ ಕಟ್ಟಿಂಗ್ ಯಾವ ಥರ ಮಾಡೋದಂತ. ಆಲ್ರೆಡಿ ನಾನು ಬೇಕಾಗುವ ಅಳತೆ ಅಂದರೆ ಮೆಸರ್ಮೆಂಟ್ ಯಾವ ಥರ ಇಟ್ಕೊಳ್ಬೇಕು, ಯಾವ ಥರ ತೆಗಿಬೇಕು ಎಲ್ಲ ಹೇಳಿಕೊಟ್ಟಿದ್ದೇನೆ ಬ್ಲೌಸಲ್ಲಿ. ಬಟ್ ಡಯಾಗ್ರಾಮ್ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕಂತ ಈ ವಿಡಿಯೋ ಮೂಲಕ ಹೇಳಿಕೊಡ್ತೇನೆ. ಹಾಗೆ ಡಯಾಗ್ರಾಮ್ ಫುಲ್ಲು ಡೀಟೇಲ್ಸ್ ನೋಟ್ಸ್ ಕೂಡ ನಾನು ರೆಡಿ ಮಾಡ್ಕೊಳ್ತೇನೆ. ಆಮೇಲೆ ನಿಮಗೆ ಯಾವ ಥರ ಡಯಾಗ್ರಾಮ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಓಕೆನಾ ಗೈಸ್? ಓಕೆ ಗೈಸ್, ಈಗ ಯಾವ ಥರ ಅಳತೆ ಬೇಕಂತ ನಾವು ಬರ್ಕೊಂಡಿದ್ದೇವೆ. ಶಾರ್ಟಲ್ಲಿ ಹೇಗೆ, ಫುಲ್ಲಲ್ಲಿ ಹೇಗೆ ಅಂತ ಯಾವ ಥರ ಬರ್ಕೊಂಡಿದ್ದೇವೆ ನೋಡಿದ್ದೀರಲ್ಲ. ನೋಟ್ಸ್ ಒಮ್ಮೆ ಕರೆಕ್ಟಾಗಿ ನೋಡ್ಕೊಳ್ಳಿ ಗೈಸ್, ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಓಕೆ ಬನ್ನಿ, ಈಗ ನಾವು ಡಯಾಗ್ರಾಮ್ ಮೂಲಕ ಯಾವ ಥರ ಯಾವ ಅಳತೆಯನ್ನು ಯಾವ ಹೇಗೆ ಇಡಬೇಕಂತ ತೋರಿಸಿಕೊಡ್ತೇನೆ. ಓಕೆ ಬನ್ನಿ ನೋಡ್ಕೊಳ್ಳುವ. ನೋಡಿ, ಈ ಥರ ಡಯಾಗ್ರಾಮ್ ಮಾಡ್ಕೊಂಡಿದ್ದೇನೆ. ಬಟ್ ನಾನು ನಿಮಗೆ ನೋಟ್ಸಲ್ಲಿ ರೆಡಿಯಾಗಿ ಹೇಳಿಕೊಡ್ತೇನೆ. ಜಸ್ಟ್ ಇವತ್ತು ಇವತ್ತಿನ ಕ್ಲಾಸಲ್ಲಿ ಯಾವ ಥರ ಡಯಾಗ್ರಾಮಲ್ಲಿ ಯಾವ ಮೆಜರ್ಮೆಂಟ್ ಇಡಬೇಕಂತ ಹೇಳಿಕೊಡ್ತೇನೆ. ಓಕೆನಾ? ಇದು ಬ್ಯಾಕ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್, ಇದನ್ನು ಯಾವ ಥರ ಡಯಾಗ್ರಾಮ್ ಮಾಡೋದಂತ ಹೇಳಿಕೊಡ್ತೇನೆ. ಓಕೆ ಗೈಸ್, ನಾನೀಗ ನೋಟ್ಸ್ ಬರ್ಕೊಳ್ಳಿಲ್ಲ, ನಾನು ಈಗ ಬಾಯಲ್ಲಿ ಯಾವ ಥರ ಅಳತೆ ಇಡಬೇಕಂತ ಹೇಳಿಕೊಡ್ತಾ ಹೋಗ್ತೇನೆ. ನೀವು ನೋಟ್ಸ್ ಬರ್ಕೊಳ್ಳಿ, ಓಕೆನಾ? ಓಕೆ ಬನ್ನಿ ನೋಡುವ. ಡಯಾಗ್ರಾಮ್ ಈ ಥರ ಮಾಡ್ಕೊಂಡಿದ್ದೇನೆ ನೋಡಿ. ಈಗ ಜಸ್ಟ್ ನಾನು ನಂಬರ್ ಹಾಕ್ತಾ ಹೋಗ್ತೇನೆ, ಆ ನಂಬರಿಗೆ ನೀವು ನೋಟ್ಸ್ ಬರ್ಕೊಳ್ಳಿ. ನಾನು ಜಸ್ಟ್ ಮಾ ಹೇಳ್ತಾ ಹೋಗ್ತೇನೆ, ಓಕೆನಾ? ಈಗ ಇಲ್ಲಿ ಝೀರೋ, ಇಲ್ಲಿ ಒನ್. ಓಕೆ, ಝೀರೋ ಟು ಒನ್ನಿಗೆ ಹಾಫ್ ಇಂಚ್, ಝೀರೋ ಟು ಒನ್ನಿಗೆ ಹಾಫ್ ಇಂಚ್. ನಿಮಗೆ ನೋಟ್ಸ್ ಬೇಕಿದ್ದರೆ ಹೇಳಿ, ಖಂಡಿತ ಬರ್ಕೊಂಡು ನಿಮಗೆ ಹೇಳ್ತೇನೆ. ಓಕೆ, ಕಮೆಂಟ್ ಮೂಲಕ ಹೇಳಿದರೆ ನಾನು ನೋಟ್ಸ್ ಬರೆಯುವ ನೋಟ್ಸ್ ಬರೀಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ನಾನು ಹೇಳ್ತಾ ಹೋಗ್ತೇನೆ, ನೀವು ಬರ್ಕೊಳ್ಳಿ, ಓಕೆನಾ? ಝೀರೋ ಟು ಒನ್ನಿಗೆ ಹಾಫ್ ಇಂಚ್ ಇಟ್ಕೊಳ್ಳಿ. ಫಸ್ಟಿಗೆ ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ಬಟ್ಟೆ ಮೇಲೆ, ಇಲ್ಲಿ ಸಹ ಬಟ್ಟೆ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಲೈನ್ ಹಾಕ್ಕೊಳ್ಳಿ. ಓಕೆ, ನೆಕ್ಸ್ಟ್ ಒನ್ ಟೂ ಇಂದ ಟೂಗೆ ಈ ಪಾಯಿಂಟ್ ಟೂ ಬರುತ್ತೇನೆ, ಟೂ. ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್ ಲೆಂತ್. ಓಕೆ, ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್ ಬರ್ಕೊಳ್ಳಿ. ಫುಲ್ ಬೇಕಿದ್ರೆ ಬರ್ಕೊಳ್ಳಿ, ಇಲ್ಲಾಂದರೆ ಇರಲಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್. ಯಾವ ಪಾರ್ಟಿಂದ ಈ ಒನ್ನಿಂದ ಇಲ್ಲಿಗೆ ಫುಲ್ ಲೆಂತ್. ಫುಲ್ ಲೆಂತ್ ನಿಮಗೆ ಎಷ್ಟು ಇರ್ತದೆ? ಟ್ವೆಲ್ ಆ್ಯಂಡ್ ಹಾಫು, ತರ್ಟೀನು, ಎಷ್ಟು ಬೇಕಿದ್ದರೆ ಎಷ್ಟು ನಿಮ್ಮ ಮೆಜರ್ಮೆಂಟಿಗೆ ಅಳತೆ ಇರುತ್ತೆ ಅಷ್ಟು ಬರ್ಕೊಳ್ಬೋದು. ಓಕೆ, ಟ್ವೆಲ್ ಆ್ಯಂಡ್ ಹಾಫ್ ಸಹ ಬರುತ್ತೆ, ತರ್ಟೀನ್ ಸಹ ಬರುತ್ತೆ. ಓಕೆ, ಇದಿಷ್ಟು ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್. ಆಮೇಲೆ ಮೇಲ್ಗಡೆ ಟೂ ಇಂದ ತ್ರೀಗೆ ಇಲ್ಲಿ ಕೂಡ ಹಾಫ್ ಇಂಚ್ ಬರ್ಕೊಳ್ಬೇಕು. ಟೂ ಇಂದ ತ್ರೀಗೆ ಮೇಲ್ಗಡೆ half inch. Okay, next shoulder. Shoulder ಬ್ಲೌಸಲ್ಲಿ ತುಂಬಾ ಡಿಫ್ರೆಂಟ್ ಬರುತ್ತೆ, ಅದನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಇಡಬೇಕಾಗುತ್ತೆ. ನಾನು ಆದಷ್ಟು ಪ್ರಯತ್ನ ಮಾಡ್ತೇನೆ ಶೋಲ್ಡರ್ ಯಾವ ಥರ ಇಟ್ಕೊಳ್ಬೇಕಂತ. ಓಕೆ, ನೋಡ್ಕೊಳ್ಳಿ. ಈಗ ಝೀರೋ ಟು ಫೋರಿಗೆ ಇದಿದ್ದು ಸೇಮ್ ಬರುತ್ತೆ. ಟೂ ಇಂದ ತ್ರೀ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಟೂ ತ್ರೀಯಿಂದ ಫೋರಿಗೆ, ಓಕೆ, ಫೋರ್ ಫೈವ್ ಬೇಕಿದ್ರೆ ಬರ್ಕೊಳ್ತೇನೆ. ಫೋರ್ ತ್ರೀಯಿಂದ ಫೋರಿಗೆ ಶೋಲ್ಡರ್. ಶೋಲ್ಡರ್ ಈಗ ನಾವು ಎಷ್ಟು ಇಡ್ತೇವೆ ಅಂದರೆ, ಶೋಲ್ಡರಲ್ಲಿ ನಮಗೆ ಡೀಪು ಜಾಸ್ತಿ ಆದರೆ ಶೋಲ್ಡರ್ ಕಡಿಮೆ ಆಗುತ್ತೆ, ಡೀಪ್ ಕಡಿಮೆ ಆದರೆ ಶೋಲ್ಡರ್ ಜಾಸ್ತಿ ಆಗುತ್ತೆ. ಇದನ್ನು ನಡ್ ನೆನಪಿಟ್ಕೊಳ್ಳಿ ಗೈಸ್. ಡೀಪು ಜಾಸ್ತಿ ಇದ್ದರೆ ಶೋಲ್ಡರ್ ಕಡಿಮೆ ಆಗುತ್ತೆ, ಶೋಲ್ಡರ್ ಸಾರಿ ಡೀಪ್ ಕಡಿಮೆ ಇದ್ದರೆ ಶೋಲ್ಡರ್ ಜಾಸ್ತಿ ಆಗುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಡೀಪ್ ಕಡಿಮೆ ಇದ್ದರೆ ಶೋಲ್ಡರ್ ಜಾಸ್ತಿ ಆಗುತ್ತೆ, ಆಪೋಸಿಟ್. ಡೀಪ್ ಜಾಸ್ತಿ ಇದ್ದರೆ ಶೋಲ್ಡರ್ ಕಡಿಮೆ ಆಗುತ್ತೆ. ಓಕೆನಾ? ಅದರ ಆಪೋಸಿಟ್. ಓಕೆ, ನೆಕ್ಸ್ಟ್ ಈಗ ಶೋಲ್ಡರ್ ಅದು ಯಾವ ಥರ ಅಂತ ಹೇಳ್ತೇನೆ. ಈಗ ಶೋಲ್ಡರ್ ಟ್ವೆಲ್ ಇದ್ದರೆ ಸಿಕ್ಸ್ ಬರುತ್ತೆ, ಸಿಕ್ಸ್. ಓಕೆ, ಅದರಲ್ಲಿ ನಿಮಗೆ ಅದೇ ಡೀಪ್ ನೋಡಿಕೊಂಡು ನಾವು ಕಡಿಮೆ ಮಾಡ್ತಾ ಬರಬೇಕು. ಅದು ಯಾವ ಥರ ಅಂದರೆ ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೇನೆ, ಬಟ್ ಇದೇ ಹೇಳ್ತಿದ್ದೇನೆ ನಿಮಗೆ. ಜಸ್ಟ್ ಎಲ್ಲಿಂದ ಎಲ್ಲಿಗೆ ಯಾವ ಯಾವ ಅಳತೆ ಬರುತ್ತೆ ಅಂತ ಹೇಳ್ತಿದ್ದೇನೆ. ಓಕೆ, ಇಲ್ಲಿ ಶೋಲ್ಡರ್, ಇಲ್ಲಿಂದ ಇಲ್ಲಿಗೆ ಶೋಲ್ಡರ್. ಶೋಲ್ಡರ್ ಈಗ ಟ್ವೆಲ್ ಇದ್ದರೆ ಅದರಲ್ಲಿ ಹಾಫ್ ಇಂಚ್ ಸಾರಿ ಅದರದ್ದು ಡಿವೈಡ್ ಮಾಡಿದರೆ ಅರ್ಧ ಆರಾಗುತ್ತೆ. ಓಕೆ, ಇಲ್ಲಿಂದ ಇಲ್ಲಿಗೆ ಆರು ಇಡಬೇಕು. ಆದರೆ ಇಲ್ಲಿ ಡೀಪ್ ಡೀಪ್ ನೋಡಿಕೊಂಡು ನಾವು ಇದನ್ನು ಕಡಿಮೆ ಮಾಡ್ತಾ ಬರಬೇಕು. ಓಕೆ, ಅದು ಒಂದು ಹೇಳಿಬಿಡ್ತೇನೆ. ಡೀಪ್ ಹೇಗೆ ಅಂದರೆ ಒಂದು ಇಂಚಿಗೆ ಕಾಲು ಕಾಲು ಇಂಚು ಲೆಸ್ ಮಾಡ್ತಾ ಬರೋದು. ಓಕೆನಾ? ಕಾಲು ಕಾಲು ಇಂಚು ಲೆಸ್ ಮಾಡ್ತಾ ಬಂದರೆ ನಿಮಗೆ ಈಗ ಈಗ ಸಿಕ್ಸ್ ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಳಿ. ಸಿಕ್ಸ್ ಇಲ್ಲಿಂದ ಇಲ್ಲಿಗೆ ಇಟ್ಕೊಂಡ್ರೆ ಇಲ್ಲಿ ಕಾಲು ಇಂಚು. ನಿಮಗೆ ಇಲ್ಲಿ ಡೀಪ್ ಎಷ್ಟು ಇರ್ತದೆ ನೋಡ್ಕೊಳ್ಬೇಕು. ಈಗ ಡೀಪು ಹತ್ತು ಇಂಚು ಇದ್ದರೆ ಇಲ್ಲಿಗೆ ಕಾಲು ಇಂಚು, ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಈ ಥರ ಕಾಲು ಕಾಲು ಇಂಚು ಲೆಸ್ ಮಾಡ್ತಾ ಬರಬೇಕು. ಅದು ಆವಾಗ ನಿಮಗೆ ಎಷ್ಟು ಬರುತ್ತೆ? ಕಾಲು ಕಾಲು ಅರ್ಧ, ಪುನಃ ಕಾಲು ಕಾಲು ಅರ್ಧ, ಒಂದಾಯಿತು. ನಾಲ್ಕು ಇಂಚಿ ನಾಲ್ಕು ಇಂಚಿಗೆ ಒಂದು ಇಂಚು ಮೈನಸ್ ಆಗುತ್ತೆ, ಆವಾಗ ನಿಮಗೆ ಫೈವ್ ಆಯಿತು. ಪುನಃ ಎಂಟು ಇಂಚಿಗೆ ಫೋರ್ ಆಗುತ್ತೆ, ಮತ್ತು half inch, four and half ಆ ಥರ ಬರುತ್ತೆ. ಸಿಕ್ಸ್ ಇದ್ದರೆ ಫೋರ್ ಪ್ಲಸ್ ಹಾಫ್ ಇಂಚ್ ಮಾಡಬೇಕಾಗುತ್ತೆ, ಓಕೆನಾ? ಈ ಥರ ಶೋಲ್ಡರ್ ಬರುತ್ತೆ. ಅರ್ಥ ಆಗಲಿಲ್ಲ ಅಂದರೆ ಕೇಳಿ, ಅದರದ್ದು ವೀಡಿಯೋ ಸಪ್ರೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಓಕೆ ಓಕೆ ಇದಾದಮೇಲೆ ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಆಲ್ರೆಡಿ ಇಟ್ಟಿದ್ದೇವೆ. ಇಲ್ಲಿಂದ ಇಲ್ಲಿಗೆ ಹಾರ್ಮೋಲ್. ಹಾರ್ಮೋಲ್ ಯಾವ ಥರ ಅಂದರೆ ಶ ಕೆಲವರು ಶೋಲ್ಡರ್ಗೆ ಎಷ್ಟು ಇಡ್ತಾರೆ ಅಷ್ಟೇ ಇಡಬೇಕಾಗುತ್ತೆ. ಬಟ್ ಇದರಲ್ಲಿ ಕೆಲವೊಮ್ಮೆ ಶೋಲ್ಡರ್ ಕಡಿಮೆ ಬಂದು ಹಾರ್ಮೋಲ್ ಜಾಸ್ತಿ ಬರುತ್ತೆ. ಓಕೆ, ಆವಾಗ ನಾವು ಅಳತೆ ಇಟ್ಕೊಂಡು ನೋಡ್ಕೊಳ್ಬೋದು. ಇಲ್ಲಾಂದರೆ ನಿಮಗೆ ಹಾರ್ಮೋಲ್ ಎಷ್ಟಿರುತ್ತೆ ಅದರದ್ದು ಲೆಸ್ ಮಾಡಿ, ಅದರದ್ದು ಆಫ್ ಮಾಡಿ ಅದನ್ನು ಸಹ ಇಡ್ಬೋದು. ಹಾರ್ಮೋಲ್ ಈಗ ಏಯ್ಟ್ ಸಿಕ್ಸ್ಟೀನ್ ಇದ್ದರೆ ಏಯ್ಟ್ ಏಯ್ಟ್ ಬರೋದಿಲ್ಲ. ಆದರೆ ಈಗ ಹಾರ್ಮೋಲ್ ಸಿಕ್ಸ್ಟೀನ್ ಇದ್ದರೆ ಅದರದ್ದು ಅರ್ಧ ಏಯ್ಟೀನ್ ಬರುತ್ತೆ. ಏಯ್ಟೀನಲ್ಲಿ ಮೈನಸ್ ಟೂ ಇಂಚ್ ಮಾಡಬೇಕಾಗುತ್ತೆ. ಆವಾಗ ಎಷ್ಟು ಬರುತ್ತೆ? ಸಿಕ್ಸ್ ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಸಿಕ್ಸ್ ಸಹ ಇಡ್ಬೋದು. ಅದು ನಾವು ಆರ್ಮೋಲ್ ನೋಡಿಕೊಂಡು ಇಡಬೇಕಾಗುತ್ತೆ. ಬ್ಲೌಸಲ್ಲಿ ತುಂಬ ಕನ್ಫ್ಯೂಸ್ ಇದೆ ಗೈಸ್, ಆದಷ್ಟು ನೀಟಾಗಿ ಕಲಿಯಿರಿ, ಓಕೆನಾ? ಅಂದರೆ ಕಟ್ಟಿಂಗ್ ಮಾಡ್ತಾ ಮಾಡ್ತಾ ಬ್ಲೌಸು ನೀಟಾಗಿ ಬರುತ್ತೆ. ಬಟ್ ನಿಮಗೆ ಶಾರ್ಟಲ್ಲಿ ಹೇಳಬೇಕಾದ್ರೆ ಶೋಲ್ಡರ್ ಎಷ್ಟು ಇಡ್ತೀರಿ ಅದಕ್ಕಿಂತ ಅಷ್ಟೇ ಇಟ್ಟರು ಸಹ ಆಗುತ್ತೆ. ಇಲ್ಲಿ ಅರ್ಧ ಇಂಚು ಮೇಲ್ಗಡೆ ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ಎಷ್ಟು ಇಡ್ತೇವೆ ಅಷ್ಟೇ, ಓಕೆನಾ? ಇಷ್ಟು ಡೀಟೇಲ್ಸಾಗಿ ಹೇಳಿದ್ದೇನೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಚೆಸ್ಟ್. ಚೆಸ್ಟ್ ನಿಮಗೆ ಎಷ್ಟಿರುತ್ತೆ? ಈಗ ತರ್ಟಿ ಟೂ ಇದ್ದರೆ ಅದರಲ್ಲಿ ಫೋರಿಂದ ಡಿವೈಡ್ ಮಾಡಿ. ಓಕೆ, ಎಷ್ಟಾಗುತ್ತೆ? Thirty two divide by four. Okay, ಇದು ನಮಗೆ ಕನ್ಫ್ಯೂಸ್ ಆದರೆ ಜಸ್ಟ್ ಲೆಕ್ಕ ಬರಲಿಲ್ಲ ಅಂದರೆ ನಾವು ಏನು ಮಾಡಬೇಕಂದ್ರೆ ತರ್ಟಿ ಟೂ ಅಲ್ಲಿ ಅರ್ಧ ಮಾಡಬೇಕು. ಅರ್ಧ ಮಾಡಿದರೆ ಎಷ್ಟಾಗುತ್ತೆ? ಮೂವತ್ತರಲ್ಲಿ ಹದಿನೈದು, ಹದಿನಾರು ಆಗುತ್ತೆ. ಹದಿನಾರನ್ನು ಪುನಃ ಅರ್ಧ ಮಾಡಬೇಕು, ಎಷ್ಟಾಗುತ್ತೆ? ಎಂಟಾಗುತ್ತೆ. ಆವಾಗ ನಮಗೆ ಫೋರಿಂದ ಡಿವೈಡ್ ಆದರೆ ಎಂಟು ಇಂಚು ಸಿಗುತ್ತೆ. ಎಂಟು ಇಂಚು ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಂಟು ಇಂಚು, ಚೆಸ್ಟ್ ಇಡಲಿಕ್ಕೆ ಪ್ಲಸ್ ಒನ್ ಆ್ಯಂಡ್ ಹಾಫ್ ಇಲ್ಲಾಂದರೆ ಟೂ ಇಂಚ್, ಇದು ಪಾಯಿಂಟಿಗೆ ಒನ್ ಆ್ಯಂಡ್ ಹಾಫ್ ಇಲ್ಲಾಂದರೆ ಟೂ ಇಂಚ್. ಗೈಸ್, ನೀವು ಫಸ್ಟ್ ಕಲಿತಿದ್ದು ಕಲಿತಿದ್ದರೆ ಟೂ ಇಂಚ್ ಇಟ್ಕೊಳ್ಳಿ, ಇಲ್ಲಾಂದರೆ ಒನ್ ಆ್ಯಂಡ್ ಹಾಫ್ ಇಟ್ಕೊಳ್ಳಿ, ಓಕೆನಾ? ಓಕೆ, ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬರುವ, ಕೆಳಗಡೆ ಇಲ್ಲಿ ವೇಸ್ಟ್ ರೌಂಡ್, ವೇಸ್ಟ್ ರೌಂಡ್ ಎಷ್ಟು ಎಷ್ಟು ಇರ್ತದೆ ನೋಡಿಕೊಂಡು ಅದನ್ನು ನೀವು ಡಿವೈಡ್ ಮಾಡಿ. ಟ್ವೆಂಟಿ ಏಯ್ಟ್ ಇದ್ದರೆ ಫೋರಿಂದ ಡಿವೈಡ್ ಮಾಡಬೇಕು, ಅಂದರೆ ಫೋರ್ಟೀನ್ ಆಗುತ್ತೆ, ಸರಿಯಾ? ಫೋರ್ಟೀನಲ್ಲಿ ಪುನಃ ಡಿವೈಡ್ ಮಾಡಿ ಸೆವೆನ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಸೆವೆನ್, ಅದಕ್ಕೆ ಪ್ಲಸ್ ಒನ್ ಇಂಚ್ ಆ್ಯಡ್ ಮಾಡ್ಕೊಳ್ಬೇಕು. ಯಾಕೆ ಹೇಳಿ, ಇಲ್ಲಿ ಟಕ್ಸ್ ಮಾರ್ಕ್ ಒನ್ ಇಂಚ್ ಇಲ್ಲದ್ರೆ ಮುಕ್ಕಾಲು ಇಂಚು ಇಟ್ಕೊಳ್ಬೋದು ಗೈಸ್. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಓಕೆ, ಇಲ್ಲಿಂದ ಇಲ್ಲಿಗೆ ಟಕ್ಸ್ ಮಾರ್ಕ್ ಹಾಕಲಿಲ್ಲ, ಇಲ್ಲಿ ಟಕ್ಸ್ ಮಾರ್ಕ್ ಬರುತ್ತೆ. ಇಲ್ಲಿಂದ ಹಾಫ್ ಇಂಚು ಇಲ್ಲಾಂದರೆ ಕಾಲು ಇಂಚು ಇಟ್ಕೊಂಡ್ರೆ ಟಕ್ಸ್ ಮಾರ್ಕಿಗೆ ಫೋರ್ ಫೋರ್ ಆ್ಯಂಡ್ ಹಾಫ್ ಇಲ್ಲಾಂದರೆ ಫೋರ್ ಇಂಚ್ ಟಕ್ಸ್ ಮಾರ್ಕಿಗೆ ಮಾರ್ಕ್ ಮಾಡ್ಕೊಳ್ಬೋದು. ಓಕೆನಾ ಗೈಸ್, ಇಷ್ಟು ಹೇಳಿಕೊಟ್ಟಿದ್ದೇನೆ ಯಾವ ಥರ ಬ್ಲೌಸ್ ಬ್ಯಾಕ್ ಸೈಡಲ್ಲಿ ರೆಡಿ ಆಗುತ್ತೆ ಅಂತ ಹೇಳಿಕೊಟ್ಟಿದ್ದೇನೆ ಗೈಸ್. ನೀವು ಪುನಃ ಪುನಃ ನೋಡ್ಕೊಳ್ಳಿ ಒಮ್ಮೆ ವಿಡಿಯೋ, ಆದಷ್ಟು ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಕಂಟಿನ್ಯೂ ಆಗಿ ವಿಡಿಯೋ ನೋಡ್ತಾ ಹೋಗಿ, ಸ್ಕಿಪ್ ಮಾಡಿದ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ತಾ ಹೋಗಿ, ಕರೆಕ್ಟಾಗಿ ಅರ್ಥ ಆಗುತ್ತೆ. ಒಂದು ವೇಳೆ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಗೈಸ್. ಆದಷ್ಟು ಟ್ರೈ ಮಾಡ್ತೇನೆ ನಿಮಗೆ ಸರಿಯಾಗಿ ಹೇಳಿಕೊಡಲಿಕ್ಕೆ, ಓಕೆನಾ? ಹಾಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ವೀಡಿಯೋಗೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಅವರಿಗೆ ಸಹ ಹೇಳಿ ಈ ಥರ ಯೂಟ್ಯೂಬ್ ಚಾನಲ್ ಇದೆ, ಅದು ಕ್ಲಾಸಲ್ಲಿ ಕ್ಲಾಸ್ ನಡೀತಿದೆ ಅಂತ. ಓಕೆ ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಬ್ಯಾಕ್ ಪಾರ್ಟ್ ರೆಡಿ ಆಗುತ್ತೆ ಅಂತ. ಆಲ್ರೆಡಿ ನೋಟ್ಸ್ ನಾನು ರೆಡಿ ಮಾಡ್ತೇನೆ, ಬಟ್ ಬೇಕಿದ್ದರೆ ಮಾಡ್ತೇನೆ ಮಾತ್ರ. ಬೇಕಿದ್ದರೆ ಕಮೆಂಟ್ ಮೂಲಕ ಹೇಳಿ ಗೈಸ್, ನಾನು ಖಂಡಿತವಾಗಿ ನೋಟ್ಸ್ ರೆಡಿ ಮಾಡ್ತೇನೆ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದವರು ಜಸ್ಟ್ ಒಂದು ಲೈಕ್ ಆದರೂ ಕೊಡಿ ಗೈಸ್, ನನಗೆ ಅಂದರೆ ಸಪೋರ್ಟಿಂಗ್ಗೆ ನನಗೆ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಸಪೋರ್ಟಾಗಿ ಒಂದು ಲೈಕ್ ಕೊಡಿ ಗೈಸ್, ಓಕೆನಾ? ಓಕೆ ಗೈಸ್, ಎಲ್ಲ ಕರೆಕ್ಟಾಗಿ ನೋಟ್ಸ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ಓಕೆ, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ, thank you.